ಒಬ್ಬ ಆಫೀಸರ್ ಒಂದು ಜೈಲಿನಿಂದ ಎಸ್ಕೇಪ್ ಮತ್ತೆ ನ್ಯಾಯಕ್ಕೋಸ್ಕರ ಬರೋಬ್ಬರಿ 5 ವರ್ಷಗಳ ಕಾಯುವಿಕೆ. ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ಒಬ್ಬ ವ್ಯಕ್ತಿಯ ಹಕ್ಕುಗಳು ಮತ್ತೆ ದೇಶದ ಭದ್ರತೆ ಇವೆರಡರ ನಡುವೆ ನಡೆಯೋ ಒಂದು ಸಂಘರ್ಷದ ಕಥೆಯನ್ನ ನೋಡೋಣ ಬನ್ನಿ. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಎದುರಾಗತ್ತೆ. ಅಕೌಂಟೆಬಿಲಿಟಿಗೆ, ಅಂದ್ರೆ ಜವಾಬ್ದಾರಿಗೆ ಏನಾದ್ರೂ ಟೈಮ್ ಲಿಮಿಟ್ ಇದೆಯಾ? ಒಬ್ಬ ವ್ಯಕ್ತಿ ತಪ್ಪು ಮಾಡಿದ ಮೇಲೆ ಎಷ್ಟು ಸಮಯದ ನಂತರ ಬೇಕಿದ್ರೂ ಅವರನ್ನ ವಿಚಾರಣೆಗೆ ಒಳಪಡಿಸಬಹುದಾ? ಇದೇ ನೋಡಿ ನಮ್ಮ ಇವತ್ತಿನ ವಿಶ್ಲೇಷಣೆಯ ಮುಖ್ಯ ವಿಷಯ. ಸರಿ, ಈ ಕೇಸು ಹೇಗೆಲ್ಲ ಸಾಗುತ್ತೆ ಅಂತ ನೋಡೋದಾದ್ರೆ, ಮೊದಲು ಒಂದ್ ಕೇಸ್ ಡಿಸ್ಮಿಸ್ ಆಗತ್ತೆ. ಆಮೇಲೆ ನಭ ಜೈಲಿಂದ ಎಸ್ಕೇಪ್ ಆದ ಘಟನೆ ಬಗ್ಗೆ ತಿಳ್ಕೊಳ್ಳೋಣ. ಆಮೇಲೆ ಹೈಕೋರ್ಟ್ ಯಾಕೆ ಹಾಗೆ ತೀರ್ಪು ಕೊಡ್ತು ಅಂತ ನೋಡೋಣ. ಅದಾದ್ಮೇಲೆ Supreme Court ಹೇಗೆ ಈ ಕೇಸನ್ನ ಉಲ್ಟಾ ಮಾಡ್ತು ಮತ್ತೆ ಆ ಬ್ಯಾಲೆನ್ಸಿಂಗ್ ಆಕ್ಟ್ ಅಂದ್ರೆ ಏನು, ಮತ್ತು ಕೊನೆಗೆ ಎಲ್ರನ್ನೂ ಆಶ್ಚರ್ಯಪಡಿಸಿದ ಆ ಫೈನಲ್ ತೀರ್ಪು ಏನಿತ್ತು ಅನ್ನೋದನ್ನ ನೋಡೋಣ. ಬನ್ನಿ, ಶುರು ಮಾಡೋಣ. ಸೊ ಈ ಕಥೆ ಶುರುವಾಗೋದೇ ಒಂದು ಒಗಟಿನಿಂದ. ಏನಪ್ಪಾ ಅಂದ್ರೆ, ಒಬ್ಬ ಸೀನಿಯರ್ ಆಫೀಸರ್ ಮೇಲೆ ತುಂಬಾನೇ ಸೀರಿಯಸ್ ಆರೋಪಗಳಿರುತ್ತೆ. ಆದ್ರೆ ಹೈಕೋರ್ಟ್ ಇದೆಲ್ಲ ತಳ್ಳಿ ಹಾಕ್ಬಿಡುತ್ತೆ. ಯಾಕೆ, ಹೇಗೆ? ಬನ್ನಿ ನೋಡೋಣ. 1994ರಲ್ಲಿ ಪಂಜಾಬ್ ಹೈಕೋರ್ಟ್ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತೆ. ಚಮನ್ಲಾಲ್ ಗೋಯಲ್ ಅನ್ನೋ ಒಬ್ಬ ಸೀನಿಯರ್ ಜೈಲ್ ಆಫೀಸರ್ ಮೇಲಿದ್ದ ಎಲ್ಲಾ ಚಾರ್ಜಸ್ನ ಕ್ವಾಶ್, ಅಂದ್ರೆ ರದ್ದುಗೊಳಿಸ್ಬಿಡುತ್ತೆ. ಇದೇ ನೋಡಿ ಈ ಇಡೀ ಕೇಸಿನ ಸ್ಟಾರ್ಟಿಂಗ್ ಪಾಯಿಂಟ್. ಓಕೆ, ಹಾಗಿದ್ರೆ ಈ ಆರೋಪಗಳೆಲ್ಲ ಯಾಕೆ ಬಂತು, ಇದರ ಹಿಂದಿರೋ ಆ ಒಂದು ಡ್ರಮ್ಯಾಟಿಕ್ ಕಥೆ ಏನು ಅಂತ ಈಗ ನೋಡೋಣ. ಒಂದು ವೇಳೆ ಆ ಘಟನೆ ನಡೆದಿಲ್ಲ ಅಂದಿದ್ರೆ ಬಹುಶಃ ಈ ಕೇಸೇ ಇರ್ತಿರ್ಲಿಲ್ಲ. ನೋಡಿ, ಡಿಸೆಂಬರ್ 26, 1986, ಸೂಪರಿಂಟೆಂಡೆಂಟ್ ಗೋಯಲ್ ಅವರನ್ನ ನಭಾಯ್ ಹೈ ಸೆಕ್ಯೂರಿಟಿ ಜೈಲಿನಿಂದ ಟ್ರಾನ್ಸ್ಫರ್ ಮಾಡ್ಲಾಗತ್ತೆ. ಅವರು ಚಾರ್ಜ್ ಹ್ಯಾಂಡ್ ಓವರ್ ಮಾಡಿ ಕೇವಲ 6 ದಿನ ಆಗಿರುತ್ತೆ. ಅಷ್ಟರಲ್ಲಿ ಜಾನ್ವರಿ 1 ಮತ್ತು 2ರ ಮಧ್ಯರಾತ್ರಿ ಜೈಲ್ನಲ್ಲಿ ಒಂದು ದೊಡ್ಡ ಹಿಂಸಾತ್ಮಕ ಘಟನೆ ನಡೆಯುತ್ತೆ. ಅದೊಂದು ಪಲಾಯನ ಮಾಡೋ ಪ್ರಯತ್ನ. ಅದರಲ್ಲಿ ಒಬ್ಬ ಗಾರ್ಡ್, ಇಬ್ರು ಕೈದಿಗಳು ಸತ್ತೋಗ್ತಾರೆ. ಅಷ್ಟೇ ಅಲ್ಲ, 6 ಜನ ಟೆರರಿಸ್ಟ್ಗಳು ಎಸ್ಕೇಪ್ ಆಗ್ತಾರೆ. ನೋಡಿ, ಕೇವಲ ಒಂದು ವಾರದಲ್ಲಿ, ಅಂದ್ರೆ ಜಾನ್ವರಿ 9ಕ್ಕೆ ಜೈಲಿನ ಇನ್ಸ್ಪೆಕ್ಟರ್ ಜನರಲ್ ಒಂದು ರಿಪೋರ್ಟ್ ಕೊಡ್ತಾರೆ. ಅದರಲ್ಲಿ ಜೈಲಿನ ಸಡಿಲ ಆಡಳಿತವೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. ಆದ್ರೆ ಗೋಯಲ್ ಮೇಲೆ ಅಫಿಷಿಯಲ್ ಆಗಿ ಚಾರ್ಜ್ ಶೀಟ್ ಫೈಲ್ ಮಾಡೋಕೆ ಬರೋಬ್ಬರಿ 5.5 ವರ್ಷ ಬೇಕಾಗುತ್ತೆ. ಈ ಡಿಲೇ ಇದೇ ನೋಡಿ ಈ ಕೇಸಿನ ಅತಿದೊಡ್ಡ ತಿರುವು. ಹಾಗಿದ್ರೆ ಗೋಯಲ್ ಮೇಲೆ ಇದ್ದ ಆರೋಪಗಳು ಸಣ್ಣಪುಟ್ಟದೇನೂ ಆಗಿರ್ಲಿಲ್ಲ. ಸಡಿಲವಾದ ಆಡಳಿತ ಮತ್ತೆ ಮೇಲ್ವಿಚಾರಣೆ, ನಿಯಮಗಳನ್ನ ಮೀರಿ ಕೈದಿಗಳಿಗೆ ಸ್ಪೆಷಲ್ ಸೌಲಭ್ಯಗಳನ್ನ ಕೊಟ್ಟಿದ್ದು, ಜೈಲಿನ ಹಾಳಾದ ಸ್ಥಿತಿಯನ್ನ ಕಡೆಗಣಿಸಿದ್ದು, ಅಷ್ಟೇ ಅಲ್ಲ, ಅಪಾಯಕಾರಿ ಕೈದಿಗಳೆಲ್ಲ ಒಂದೆಡೆ ಸೇರಿ ಎಸ್ಕೇಪ್ ಆಗೋಕೆ ಪ್ಲಾನ್ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದು ಅಂತಾನೂ ಆರೋಪ ಇತ್ತು. ಅಬ್ಬಾ, ಲಿಸ್ಟ್ ದೊಡ್ಡದೇ ಇತ್ತು ನೋಡಿ.
ಇನ್ಸ್ಪೆಕ್ಟರ್ ಜನರಲ್ ಕೊಟ್ಟ ರಿಪೋರ್ಟ್ನಲ್ಲಿರೋ ಒಂದು ಮಾತಿದೆಯಲ್ಲ, ಅದು ನಿಜಕ್ಕೂ ಶಾಕಿಂಗ್. ಅವ್ರು ಹೇಳಿದ್ದೇನಂದ್ರೆ ಗೋಯಲ್ ಅವರು ಉಗ್ರಗಾಮಿಗಳನ್ನ ಓಲೈಸೋ ನೀತಿಯನ್ನ ಪಾಲಿಸ್ತಿದ್ರು, ಅವರ ಪ್ರತಿಯೊಂದು ಕಾನೂನುಬಾಹಿರ ಬೇಡಿಕೆಗೂ ತಲೆಬಾಗ್ತಿದ್ರು ಅಂತ ಸ್ಪಷ್ಟವಾಗಿ ಬರೆದಿದ್ರು. ಇದ್ರಿಂದ ಆರೋಪಗಳು ಇನ್ನಷ್ಟು ಗಂಭೀರವಾದ್ವು. ಹೀಗಿರುವಾಗ ಇಷ್ಟೆಲ್ಲ ಸೀರಿಯಸ್ ಚಾರ್ಜಸ್ ಇದ್ರೂ ಕೂಡ ಹೈಕೋರ್ಟ್ ಯಾಕೆ ಈ ಕೇಸ್ನ ಡಿಸ್ಮಿಸ್ ಮಾಡ್ತು? ಏನಾಗಿತ್ತು ಅವರ ರೀಸನಿಂಗ್? ಬನ್ನಿ, ಈಗದನ್ನೇ ನೋಡೋಣ.
ಹೈಕೋರ್ಟ್ ಮುಖ್ಯವಾಗಿ ಮೂರು ಕಾರಣಗಳನ್ನ ಕೊಟ್ಟಿತ್ತು. ಒಂದು, ಚಾರ್ಜ್ ಶೀಟ್ ಹಾಕೋಕೆ 5½ ವರ್ಷ ಲೇಟ್ ಆಗಿತ್ತು. ಇಷ್ಟು ತಡವಾದ್ರೆ ತಮ್ಮನ್ನು ತಾವು ಸರಿಯಾಗಿ ಸಮರ್ಥನೆ ಮಾಡಿಕೊಳ್ಳೋಕೆ ಆ ವ್ಯಕ್ತಿಗೆ ಕಷ್ಟ ಆಗುತ್ತೆ ಅನ್ನೋದು. ಎರಡು, ಬೇರೆ ಯಾವುದೋ ಒಂದು ಅಫಿಷಿಯಲ್ ರಿಪೋರ್ಟ್ನಲ್ಲಿ ಗೋಯಲ್ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ ಅನ್ನೋ ಒಂದು ನಂಬಿಕೆ. ಮತ್ತು ಮೂರು, ಅವರಿಗೆ ಪ್ರಮೋಷನ್ ಕೊಡಬಾರ್ದು ಅನ್ನೋ ಕೆಟ್ಟ ಉದ್ದೇಶದಿಂದ, ಅಂದ್ರೆ ಬ್ಯಾಡ್ ಫೇತ್ನಿಂದ ಈ ಚಾರ್ಜಸ್ ಹಾಕಲಾಗಿದೆ ಅನ್ನೋ ಒಂದು ಊಹೆ. ಈ ಮೂರೇ ಕಾರಣಗಳು.
ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಈ ಕೇಸನ್ನ ದೇಶದ ಅತ್ಯುನ್ನತ ನ್ಯಾಯಾಲಯವಾದ ಸುಪ್ರೀಂ ಕೋರ್ಟ್ಗೆ ತಗೊಂಡು ಹೋಗ್ಲಾಗುತ್ತೆ ಮತ್ತು ಅಲ್ಲಿ ಇಡೀ ಆಟವೇ ಬದ್ಲಾಗುತ್ತೆ.
Supreme Court ಹೈಕೋರ್ಟ್ ಕೊಟ್ಟ ತೀರ್ಪನ್ನ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಒಂದು ದೊಡ್ಡ ಫ್ಯಾಕ್ಚುಯಲ್ ಎರರ್, ಅಂದರೆ ಒಂದು ವಾಸ್ತವಿಕ ತಪ್ಪು ಇದೆ ಅಂತ ಪತ್ತೆ ಮಾಡುತ್ತೆ. ಇದೇ ನೋಡಿ ಈ ಕೇಸಿನ ಟರ್ನಿಂಗ್ ಪಾಯಿಂಟ್.
ನೋಡಿ, ಹೈಕೋರ್ಟ್ ಏನಂತ ಅನ್ಕೊಂಡಿತ್ತು ಅಂದ್ರೆ, ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಕೊಟ್ಟ ವರದಿ ಗೋಯಲ್ ಅವರನ್ನ ಎಲ್ಲಾ ಜವಾಬ್ದಾರಿಯಿಂದ ಮುಕ್ತಗೊಳಿಸಿದೆ ಅಂತ. ಆದ್ರೆ Supreme Court ಅದೇ ವರದಿಯನ್ನ ಓದಿ ಹೇಳಿದ್ದೇನು ಅಂದ್ರೆ, ಈ ರಿಪೋರ್ಟ್ ಅವರನ್ನ ದೋಷಮುಕ್ತಗೊಳಿಸುವುದೂ ಇಲ್ಲ, ಹಾಗಂತ ಅವರೇ ತಪ್ಪಿತಸ್ಥರು ಅಂತಾನೂ ಹೇಳೋದಿಲ್ಲ ಅಂತ. ಅಂದ್ರೆ ಹೈಕೋರ್ಟ್ ತೀರ್ಪಿನ ಒಂದು ಮುಖ್ಯ ಅಡಿಪಾಯವೇ ತಪ್ಪಾಗಿತ್ತು.
ಅಷ್ಟೇ ಅಲ್ಲ, ಹೈಕೋರ್ಟ್ ಹೇಳಿದ ಇನ್ನೊಂದು ಕಾರಣ ನೆನಪಿದ್ಯಾ? ಮ್ಯಾಲೆಫೈಡ್ಸ್, ಅಂದ್ರೆ ಕೆಟ್ಟ ಉದ್ದೇಶದಿಂದ ಕೇಸ್ ಹಾಕಿದ್ದಾರೆ ಅಂತ. Supreme Court ಅದನ್ನು ಕೂಡ ತಳ್ಳಿ ಹಾಕಿತು. ಈ ಆರೋಪಕ್ಕೆ ಯಾವುದೇ ಆಧಾರ ಇಲ್ಲ, ಇದು ಸುಮ್ನೆ ಹೇಳಿರೋ ಮಾತು ಅಂತ ಹೇಳ್ಬಿಡ್ತು. ಸೊ ಹೈಕೋರ್ಟ್ ಕೊಟ್ಟ ಕಾರಣಗಳೆಲ್ಲ ಈಗ ಬಿದ್ಹೋದ್ವು. ಆಗ Supreme Court ಈ ಕೇಸ್ಗೆ ಒಂದು ತೀರ್ಮಾನ ಕೊಡೋಕೆ ಒಂದು ಬಹಳ ಇಂಪಾರ್ಟೆಂಟ್ ಆದ ಲೀಗಲ್ ಪ್ರಿನ್ಸಿಪಲ್ ಅನ್ನ ಬಳಸುತ್ತೆ.
ಅದನ್ನ ಬ್ಯಾಲೆನ್ಸಿಂಗ್ ಟೆಸ್ಟ್ ಅಂತ ಕರೀತಾರೆ. ಅಂದ್ರೆ ಏನ್ ಗೊತ್ತಾ? ಇದು ಒಂದು ತಕ್ಕಡಿ ತರ. ಒಂದ್ ಕಡೆ ವ್ಯಕ್ತಿಯ ಹಕ್ಕು, ಇನ್ನೊಂದ್ ಕಡೆ ಸರ್ಕಾರದ ಅಥವಾ ಸಮಾಜದ ಹಿತಾಸಕ್ತಿ. ಕೋರ್ಟ್ ಇವೆರಡನ್ನೂ ತೂಗಿ ನೋಡಿ ಯಾವುದು ಹೆಚ್ಚು ಮುಖ್ಯ ಅಂತ ನಿರ್ಧರಿಸಿ ನ್ಯಾಯಯುತವಾದ ಒಂದು ತೀರ್ಮಾನಕ್ಕೆ ಬರುವ ಪ್ರಾಸೆಸ್. ಅದರಲ್ಲೂ ಈ ರೀತಿ ತಡವಾಗಿರೋ ಕೇಸ್ಗಳಲ್ಲಿ ಇದನ್ನ ಜಾಸ್ತಿ ಬಳಸ್ತಾರೆ.
ಈಗ ಗೋಯಲ್ ಕೇಸ್ನಲ್ಲಿ ಈ ಟೆಸ್ಟನ್ನ ಹೇಗೆ ಅಪ್ಲೈ ಮಾಡಿದ್ರು ಅಂತ ನೋಡೋಣ. ನೋಡಿ, ಆಫೀಸರ್ ಪರವಾಗಿ ಇದ್ದ ಪಾಯಿಂಟ್ಸ್: ಘಟನೆ ನಡೆಯೋಕೆ 6 ದಿನ ಮುಂಚೆನೆ ಅವರು ಚಾರ್ಜ್ ಹ್ಯಾಂಡ್ ಓವರ್ ಮಾಡಿದ್ರು ಮತ್ತೆ 5½ ವರ್ಷಗಳ ವಿವರಿಸಲಾಗದ ಡಿಲೇ ಆಗಿತ್ತು. ಇನ್ನೊಂದು ಕಡೆ ಸರ್ಕಾರದ ಪರವಾಗಿದ್ದ ಅಂಶಗಳು: ಆರೋಪಗಳು ಸಾಮಾನ್ಯವಾದದ್ದಲ್ಲ, ತುಂಬಾನೇ ಗಂಭೀರವಾಗಿದ್ವು. ಒಬ್ಬ ಹಿರಿಯ ಅಧಿಕಾರಿ ಮೊದಲೇ ಇವರ ಮೇಲೆ ಬೆರಳು ತೋರಿಸಿದ್ರು. ಮತ್ತೆ ಸತ್ಯ ಏನು ಅಂತ ಹೊರಗ ಬರೋದು ಸಾರ್ವಜನಿಕ ಹಿತಾಸಕ್ತಿಗೆ ತುಂಬಾ ಮುಖ್ಯವಾಗಿತ್ತು. ಈಗ ಕೋರ್ಟ್ ಇವೆರಡರ ನಡುವೆ ಬ್ಯಾಲೆನ್ಸ್ ಮಾಡ್ಬೇಕಿತ್ತು.
ಸರಿ, ಈ ಎಲ್ಲಾ ಪಾಯಿಂಟ್ಸ್ಗಳನ್ನು ತಕ್ಕಡಿಯಲ್ಲಿಟ್ಟು ತೂಗಿ ನೋಡಿದ ಮೇಲೆ ಸುಪ್ರೀಂ ಕೋರ್ಟ್ ತನ್ನ ಫೈನಲ್ ವರ್ಡಿಕ್ಟ್ ಕೊಡುತ್ತೆ. ಇದು ತುಂಬಾ ಸ್ಟ್ರಾಂಗ್ ಆಗಿತ್ತು. ಅಷ್ಟೇ ಅಲ್ಲ, ಎಲ್ಲರಿಗೂ ಸರ್ಪ್ರೈಸ್ ಕೊಡುವಂತಹ ಒಂದು ಜಾಣ್ಮೆಯ ತೀರ್ಪಾಗಿತ್ತು. ಸುಪ್ರೀಂ ಕೋರ್ಟ್ನ ನಿರ್ಧಾರ ಏನಾಗಿತ್ತು ಅಂದ್ರೆ, 5½ ವರ್ಷ ತಡವಾಗಿದೆ ಅನ್ನೋ ಒಂದೇ ಕಾರಣಕ್ಕೆ ಇಷ್ಟು ಸೀರಿಯಸ್ ಆರೋಪಗಳನ್ನ ಕೈಬಿಡೋಕೆ ಆಗಲ್ಲ. ಎನ್ಕ್ವೈರಿ ಅಂದ್ರೆ ವಿಚಾರಣೆ ಮುಗಿಲೇಬೇಕು. ಆದ್ರೆ ಇಲ್ಲಿದೆ ನೋಡಿ ಆ ಸರ್ಪ್ರೈಸಿಂಗ್ ಟ್ವಿಸ್ಟ್. ಕೋರ್ಟ್ ಹೇಳುತ್ತೆ, ಈ ಆರೋಪಗಳು ಅಥವಾ ವಿಚಾರಣೆ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಅವರ ಪ್ರಮೋಷನ್ ಅನ್ನ ತಡೆಹಿಡಿಯಬೇಡಿ. ಅದನ್ನ ಪರಿಗಣನೆಗೆ ತಗೊಳ್ದೆ ತಕ್ಷಣ ಅವರಿಗೆ ಪ್ರಮೋಷನ್ ಕೊಡೋದನ್ನ ಪರಿಶೀಲಿಸಿ. ನೋಡಿ, ಇದೊಂದು ಅದ್ಭುತವಾದ ಬ್ಯಾಲೆನ್ಸ್. ವಿಚಾರಣೆ ಒಂದು ಕಡೆ ನಡೆಯಲಿ, ಆದ್ರೆ ಅದರಿಂದ ಅವರ ಕೆರಿಯರ್ ಹಾಳಾಗ್ಬಾರ್ದು ಅನ್ನೋದು ಕೋರ್ಟಿನ ನಿಲುವಾಗಿತ್ತು. ಅಷ್ಟಕ್ಕೆ ನಿಲ್ಲಲಿಲ್ಲ. ಕೋರ್ಟ್ ಒಂದು ಸ್ಟ್ರಿಕ್ಟ್ ಡೆಡ್ಲೈನ್ ಕೂಡ ಕೊಟ್ಟು, ಕೇವಲ 8 ತಿಂಗಳು. ಈ 8 ತಿಂಗಳ ಒಳಗೆ ಈ ವಿಚಾರಣೆಯನ್ನ ಮುಗಿಸ್ಬೇಕು. ಒಂದು ವೇಳೆ ಮುಗಿಸಲಿಲ್ಲ ಅಂದ್ರೆ ಈ ಕೇಸನ್ನ ಸಂಪೂರ್ಣವಾಗಿ ಕೈಬಿಡಲಾಗುವುದು ಅಂತಾನೂ ಖಡಕಾಗಿ ಹೇಳಿತು.
ಕೊನೆಯದಾಗಿ, ಈ ಇಡೀ ಪ್ರಕರಣ ನಮ್ಮ ಮುಂದೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಇಟ್ಟೋಗುತ್ತೆ. ನ್ಯಾಯವನ್ನ ಕೊಡುವಾಗ ಒಂದು ಸಿಸ್ಟಮ್ ಒಬ್ಬ ವ್ಯಕ್ತಿಗೆ ನ್ಯಾಯ ಒದಗಿಸೋದಕ್ಕೂ ಮತ್ತೆ ದೇಶದ ಭದ್ರತೆ ಅನ್ನೋದಕ್ಕೂ ನಡುವೆ ಆ ಬ್ಯಾಲೆನ್ಸನ್ನ ಹೇಗೆ ಕಾಪಾಡ್ಕೊಳ್ಬೇಕು? ಇದು ಬಹುಶಃ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.